ವಿಶ್ವಕರ್ಮಣೆಯ ನಮಃ. ತಾಲ್ಲೂಕು S S K Vishwakarma ಸೇವಾ ಸಂಘ, ನಾಗಮಂಗಲ, ಮಂಡ್ಯ ಜಿಲ್ಲೆ. ನಾವು ಚುನಾವಣೆಯಲ್ಲಿ ಆಯ್ಕೆಯಾಗಿರುವ ಪದಾಧಿಕಾರಿಗಳು ಮತ್ತು ಅಧ್ಯಕ್ಷರು, ಗೌರವಾಧ್ಯಕ್ಷರು, ಖಜಾಂಚಿಗಳು, ಉಪಾಧ್ಯಕ್ಷರು ಮತ್ತು ಎಲ್ಲ ನಮ್ಮ ಹದಿನೆಂಟು ಜನ ಸದಸ್ಯರುಗಳು ಸೇರಿ ಇವತ್ತು ನೂತನವಾಗಿ ಕಚೇರಿಯನ್ನು ಆರಂಭ ಮಾಡಿದ್ದೀವಿ. ಈ ಆರಂಭದಲ್ಲಿ ಪೂಜೆ ಮತ್ತು ಹೋಮಗಳನ್ನು ಮಾಡಿ ಇನ್ನು ಮುಂದೆ ನಮ್ಮ ವಿಶ್ವಕರ್ಮ ಜನಾಂಗದ ಏಳಿಗೆಗೋಸ್ಕರ ನಾವು ದುಡಿತೀವಿ ಅಂತೇಳಿ ಪ್ರಮಾಣವಚನ ಮಾಡಿದ್ದೀವಿ. ಈ ದಿನ ನಾವು ನಮ್ಮ ವಿಶ್ವಕರ್ಮ ಅಭಿವೃದ್ಧಿ ಬಗ್ಗೆ ನಾವು ಮುಂದೆ ಹೋಗ್ತೀವಿ ಅಂತೇಳಿ ಎಲ್ಲರೂ ಬೈಗೊಟ್ಟು ಮಾತಾಡ್ತಾ ಇದ್ದೀವಿ. ಈರಾಚಾರ್ಯರು ಅಧ್ಯಕ್ಷರು.
ತಾಲೂಕು S S K Vishwakarma ಸಮಾಜ ಸೇವಾ ಸಂಘ ರಿಜಿಸ್ಟರ್ಡ್, ನಾಗಮಂಗಲ, ಮಂಡ್ಯ ಜಿಲ್ಲೆ. ನಾವು ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆದ್ದಂಥ ವ್ಯಕ್ತಿಗಳೆಲ್ಲರೂ ಸೇರಿ ಗಣಪತಿ ಹೋಮ ಮಾಡಿ ವಿವಿಧ ಕಾರ್ಯಕ್ರಮಗಳನ್ನ ನಡೆಸಿದ್ದೀವಿ. ತಾಲೂಕು ಎಸ್ ಎಸ್ ಕೆ ಸಮಾಜದಲ್ಲಿ ನಾವೆಲ್ಲ ಗೆದ್ದು ಎಲ್ಲ ಒಂದೇ ರೀತಿ ನಡ್ಕೊಂಡು ಹೋಗ್ತೀವಿ ಅಂತ ಹೇಳಿ ಪ್ರಮಾಣ ವಚನ ಮಾಡಿದ್ದೀವಿ. ಹೀಗೆ ಹಿಂದೆ ನಡೆದಂಥ ಹಿಂದೆ ನಡ್ಸ್ಕೊಂಡು ಬಂದಂಥ ಎಲ್ಲ ಪದಾಧಿಕಾರಿಗಳಿಗೂ, ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಚಿ ಎಲ್ಲರಿಗೂ ನಮಸ್ಕಾರ ಹೇಳ್ತಾ ಈ ಸಮಾಜನ ಇನ್ನೂ ಮುಂದೆ ಒಳ್ಳೆತನ ತಗೊಂಡೋಗ್ತೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ವಿಶ್ವಕರ್ಮಣೆ, ತಾಲೂಕು S S K Vishwakarma ಸಮಾಜ ಸೇವಾ ಸಂಘ, ನಾಗಮಂಗಲ, ಮಂಡ್ಯ ಜಿಲ್ಲೆ. ಹಿಂದೆ ಒಂಬತ್ತು ವರ್ಷದಿಂದ ಸಂಘದ ಸ್ಥಾಪನೆಯಾಗಿ ಹಳೆ ಪದಾಧಿಕಾರಿಗಳು ಮರು ಚುನಾವಣೆಯಲ್ಲಿ ಆಯ್ಕೆಯಾಗಿರುವಂಥ ನಾವು ನೂತನವಾಗಿ ಸಂಘದ ಕಾರ್ಯಚಟುವಟಿಕೆಗಳನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. ಹಿಂದೆ ಎಲ್ಲ ರೀತಿ ನಾವು ಹಳಬರಿಗೆ ಯಾವ ಥರ ಸಹಕರಿಸಿದೆವೋ ಹಳಬರು ಸಹ ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮಗೆ ಸಹಕರಿಸಿ ಸಂಘದ ಸಮಾಜದ ಏಳಿಗೆಗಾಗಿ ದುಡಿಬೇಕು ಅಂತ ಹೇಳ್ಬಿಟ್ಟು ಎಲ್ಲರ ಸಮ ಕುಲ ಬಾಂಧವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಓಂ ನಮೋ ವಿಶ್ವಕರ್ಮಣೆ. ತಾಲೂಕು S S K Vishwakarma ಸೇವಾ ಸಮಾಜ ಸಂಘ ನಾವೆಲ್ಲ ಚುನಾಯಿತರಾಗಿ ಇವತ್ತು ಗಣಪತಿ ಹೋಮ, ಪೂಜಾ ಕಾರ್ಯಕ್ರಮ ಎಲ್ಲ ಏರ್ಪಡಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಎಲ್ಲ ಎಚ್ಚೆತ್ತಿನಾಗಿ ಎಲ್ಲ ಸಮಾಜ ಸಮಾಜದ ಜನಾಂಗ ಸೇರಿ ಉನ್ನತವಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ವಿಶ್ವಕರ್ಮ ಪರಬ್ರಹ್ಮಣ್ಯ ನಮಃ. ಆ, ಸುಮಾರು ಎಂಟೊಂಬತ್ತು ವರ್ಷಗಳ ಪ್ರಾರಂಭ ಆಗಿ ನಮ್ಮ ಈ ಸಮಾಜ ಈಗ ಕಳೆದ ಒಂದು ಒಂದು ಎರಡು ತಿಂಗಳ ಹಿಂದೆ ಚುನಾಯಿತರಾದಂಥ ನೂತನವಾಗಿ ಚುನಾಯಿತರಾದಂಥ ಅಧ್ಯಕ್ಷರು ಮಣ್ಣಳ್ಳಿ ಈರಾಚಾರ್ ಅವರು ಮತ್ತು ಉಪಾಧ್ಯಕ್ಷರು ಹಾಗೆ ಖಜಾನ್ಸಿ ಮತ್ತು ಕಾರ್ಯದರ್ಶಿ, ಸಹ ಕಾರ್ಯದರ್ಶಿ ಎಲ್ಲರೂ ಕೂಡ ಪದಾಧಿಕಾರಿಗಳ ಆಯ್ಕೆ ಮತ್ತು ನಿರ್ದೇಶಕರ ಆಯ್ಕೆಗಳಾಗಿ ಉತ್ತಮ ರೀತಿಯಲ್ಲಿ ಮುಂಬರುವ ದಿನಗಳಲ್ಲಿ ಹಿಂದಿನ ಒಂದು ಕಾರ್ಯವೈಖರಿ ಹೇಗಿತ್ತು ಅದಕ್ಕಿಂತ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನೀವು ಎಲ್ಲರ ವಿಶ್ವಾಸ ಮತ್ತು ಜನಪ್ರೇಮಗಳನ್ನ ಸಂಪಾದನೆ ಮಾಡುತ್ತಾ ಈ ಸಂಘವನ್ನು ತುಂಬಾ ಯಶಸ್ವಿಯಾಗಿ ಈ ಸಂಘನ ಹಿಂದೆ ಏನು ಕಳೆದಂತ ರೀತಿನಲ್ಲಿ ಎಂದು ಹೆಸರು ಮಾಡಿ ದುಡಿದು ಬಂದಂತೋ ಅದೇ ರೀತಿ ಅದಕ್ಕಿಂತ ಉನ್ನತವಾಗಿ ನೀವು ಕೂಡ ಮಾಡುತ್ತೀರೆಂದು ನಾನು ಆ ಭಗವಂತನಲ್ಲಿ ಆಶಿಸುತ್ತಾ, ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಮಿತ್ರರು ಮತ್ತು ಸ್ನೇಹಿತರು ಎಲ್ರಿಗೂ ಕೂಡ ನೀವು ನಿಮ್ಮ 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 ಗ್ರಾಮಗಳಲ್ಲಿ, ನಿಮ್ಮ ನಿಮ್ಮ ಊರುಗಳಲ್ಲಿ ಈ ಸಮಾಜದ ಕುರಿತಾಗಿ ಒಂದು ಒಳ್ಳೆಯ ಅಭಿಪ್ರಾಯಗಳನ್ನು ಮೂಡಿಸುತ್ತಾ ಈ ಸಂಘಕ್ಕೆ ನೋಂದಣಿ ಆಗುವಂತ ರೀತಿನಲ್ಲಿ ಎಲ್ರಿಗೂ ಪ್ರೇರೇಪಿಸುತ್ತಾ ಈ ಸಂಘವನ್ನು ಉನ್ನತ ರೀತಿಯಲ್ಲಿ ಬೆಳೆಸಲು ನಿಮ್ಮಗಳ ಜೊತೆಯಲ್ಲಿ ನಾವು, ನಮ್ಮಗಳ ಜೊತೆಯಲ್ಲಿ ನೀವು ಅನ್ನೋ ರೀತಿನಲ್ಲಿ ಈ ಸಂಘನ ಉನ್ನತವಾಗಿ ಬೆಳೆಸಲಿಕ್ಕೆ ಆ ಭಗವಂತನಲ್ಲಿ ನಾನು ಬೇಡುತ್ತಾ, ನಿಮ್ಮೆಲ್ಲರಿಗೂ ನನಗೆ ಇಷ್ಟೊಂದು ಮಾತಾಡಲು ಅವಕಾಶ ಕೊಟ್ಟಂತ ನಿಮಗೂ ಕೂಡ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ವಿಶ್ವಕರ್ಮಣೆ ತಾಲೂಕು ಎಸ್ ಕೆ ಎಸ್ ವಿಶ್ವಕರ್ಮ ಸಮಾಜ, ನಮ್ಮ ನಾಗಮಂಗಲ ಟೌನ್ ಸುಕನ್ಯಾ. ನಾವು ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದೀವಿ. ಇನ್ನು ಮುಂದೆ ಮಹಿಳೆಯರೆಲ್ಲನೂ ಒಗ್ಗಟ್ಟು ಮಾಡಿ ಸಂಘಗಳೆಲ್ಲ ಮಾಡಿ ಮುಂದುವರಿಸ್ಬೇಕು ಅಂತ ನನ್ನ.